ತುಮಕೂರು. ಇದು XL 100 BS6 ಗಾಡಿ ನೋಡಿ, BS6 ಮಾಡಲ್ಲು ಇದು. ಬ್ಯಾರೆ ಗ್ಯಾರೇಜಿಗೆ ಹೋಗಿದ್ರಂತೆ.
ನಮಸ್ತೆ ತುಮಕೂರು. ಇದೇನು XL 100 ಐತಲ್ಲ, XL 100 ನೋಡಿ, ಇದೇನು ತೋರಿಸ್ತಾ ಇದ್ದೀನಿ ಅಂದರೆ ಕ್ಲಚ್ಚು ಸ್ಪ್ರಿಂಗ್ ಕಟ್ ಆಗ್ಬಿಟ್ಟು ಬೇರೆ ಗ್ಯಾರೇಜ್ ಹತ್ರ ಹೋಗಿದ್ರಂತೆ. ಸುಮಾರೊಂದು 30-40 ಕಿಲೋಮೀಟ್ರ್ ಆಗುತ್ತೆ ಯಡಿಯೂರು ಅಂತೇಳಿ. ನಮ್ದು ಬಂದು CS ಪುರದಲ್ಲಿರೋದು ಗ್ಯಾರೇಜು, ಗುಬ್ಬಿ ತಾಲೂಕು. ಯಡಿಯೂರು ಬಂದು ಕುಣಿಗಲ್ ತಾಲೂಕದು. ನೋಡಿ, ಇದನ್ನು ಹೋಗಿ ಚೆಕ್ ಮಾಡಿಸಿದ್ದಾರೆ ಬೇರೆ ಗ್ಯಾರೇಜಲ್ಲಿ. ಸೆನ್ಸರ್ ಗಾಡಿ ಇದು, BS6 ಮಾಡಲ್ಲು ಇದು. ಚೆಕ್ ಮಾಡಿಸಿದ್ರೆ ಇಂಜಿನ್ ಸೀಸ್ ಆಗೈತೆ ಅಂತಾರೆ. ಕ್ಲಚ್ಚು ಜಾಮ್ ಆಗಿಬಿಟ್ಟೈತೆ. ಕ್ಲಚ್ಚು ಜಾಮ್ ಆಗಿರೋದಂದ್ರೆ ಈ ಶಾಫ್ಟ್ ಐತಲ್ಲ, ಇದು ರೊಟೇಟ್ ಆಗಿಲ್ಲ. ನೋಡಿ, ಇದು ಬೆಲ್ಲು ಹೊಸದಾಕಿದ್ದೀನಿ. ಇದು ನೋಡಿ, ಇದು ಹಳೇದು. ಜಾಮ್ ಆಗಿರೋದ್ರಿಂದ ಏನು ಹೇಳಿದ್ದಾರೆ ಅವರು, ಇಂಜಿನ್ ಸೀಸ್ ಆಗಿಬಿಟ್ಟಿದೆ, ಒಂದು 10,000 ಏನೋ ಖರ್ಚು ಬರುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ಕಸ್ಟಮರು ಈ ನಮ್ಮ ಯೂಟ್ಯೂಬಲ್ಲೂ ಇನ್ಸ್ಟಾದಲ್ಲೂ ನಂಬರ್ ತಕ್ಕೊಂಡು, ಇಲ್ಲ ಗಾಡಿ ಸ್ಟಿಕ್ಕರ್ ಹಾಕಿರ್ತಿಲ್ಲ, ಎದ್ರಲ್ಲಿ ತಕ್ಕೊಂಡಿದ್ರು ಗೊತ್ತಿಲ್ಲ, ತಕ್ಕೊಂಡು ಕಾಲ್ ಮಾಡಿದರು. ಕಾಲ್ ಮಾಡಿದಾಗ ಹೇಳಿದ್ರು, ಹಿಂಗೆ ಹಿಂಗೆ ನಮ್ಮದು XL 100 ಹಿಂಗೆ ಆಗೈತಪ್ಪ ಅಂತ. ನಾವು ಅದರಿಂದ ಏನು ಮಾಡಿದ್ವಿ ಅಂದ್ರೆ, "ಸರಿ ಬನ್ನಿ, ತೊಗೊಂಬನ್ನಿ" ಅಂದರು. ಟೋ ಮಾಡ್ಕೊಂಬಂದಿದ್ರು. ಟೋ ಮಾಡ್ಕೊಂಬಂದು ಕಿಕ್ ಹೊಡಿದ್ರಿಂದ ನನಗೆ ಗೊತ್ತಾಯಿತು, ಇದು ಕ್ಲಚ್ಚು ಪ್ರಾಬ್ಲಮ್ ಆಗಿದೆ, ಸ್ಪ್ರಿಂಗ್ ಕಟ್ ಆಗಿದೆ ಅಂತ. ಸ್ಪ್ರಿಂಗ್ ಕಟ್ ಆಗಿದೆ ಅಂತ. ನಾವೇನು ಮಾಡಿದ್ವಿ, ಕಸ್ಟಮರ್ನ ಮುಂದೆ ಇಟ್ಕೊಂಡೆ ಬಿಚ್ಚಿ ನೋಡಿದಾಗ ಸ್ಪ್ರಿಂಗ್ ಕಟ್ ಆಗಿಬಿಟ್ಟಿತ್ತು. ಸ್ಪ್ರಿಂಗ್ ನೋಡಿ, ಇಲ್ಲಿ ಪೀಸ್ ಎಲ್ಲ ಇದೆ. ನೋಡಿ, ಪೀಸ್ ಎಲ್ಲ ಇದೆ. ಇದೇ ಸ್ಪ್ರಿಂಗ್ ಪೀಸು. ನೋಡಿ, ಕ್ಲಚ್ ಸ್ಪ್ರಿಂಗ್ ಪೀಸ್ ಇದು. ಪೀಸು ನೋಡಿ, ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಬರುತ್ತೆ ಒಂದು ಸ್ಪ್ರಿಂಗು. ಇದೇ ಮೂರು ಬರುತ್ತೆ ಸ್ಪ್ರಿಂಗ್. ನೋಡಿ, ಇಲ್ಲಿ ತೋರಿಸ್ತೇನೆ, ಮೂರು ಸ್ಪ್ರಿಂಗ್ ಬರುತ್ತೆ. ಇದರಲ್ಲಿ ಒಂದು ಸ್ಪ್ರಿಂಗ್ ಕಟ್ ಆಗ್ಬಿಟ್ಟು ಜಾಮ್ ಆಗಿಬಿಟ್ಟಿದೆ. ಜಾಮ್ ಆಗಿರೋದ ಕಾರಣ ಅವ್ರೇನು ಮಾಡಿದ್ದಾರೆ ಅಂದರೆ, ಇಂಜಿನ್ ಸೀಸ್ ಆಗಿಬಿಡುತ್ತೆ ಅಂದರೆ. ದಯವಿಟ್ಟು ನನ್ನ ಮೆಕ್ಯಾನಿಕ್ಗಳ ಹತ್ರ ಕೇಳೋದೇನಪ್ಪ ಅಂದರೆ, ಒಂಚೂರು ನೀಟಾಗಿ ಚೆಕ್ ಮಾಡಿ ಕೊಡಿ ದಯವಿಟ್ಟು. ಏನಕ್ಕೆ ಅಂದರೆ ಸುಮ್ಮನೆ ಕಸ್ಟಮರ್ಗೂ ಪ್ರಾಬ್ಲಮ್ಮು, ನಿಮ್ಮದು ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಈ ಥರ ಇನ್ಫಾರ್ಮೇಷನ್ಗಾಗಿ KGN ಮೋಟರ್ನ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ನೋಡಿ, ಇದಿನ್ನು ಇನ್ನೊಂದೇನು ಪಾಯಿಂಟ್ ತೋರಿಸ್ತಾ ಇದ್ದೀನಿ ಅಂದರೆ, ಈ ಹೋಲ್ ಇದೆಯಲ್ಲ, ಈ ಹೋಲು, ಈ ಹೋಲ್ ಐತಲ್ಲ, ಈ ಹೋಲಿಗೆ ಮ್ಯಾಚ್ ಆಗಬೇಕು ಇದು. ಇದು ಈ ಹೋಲಿಗೆ ಈ ಹೋಲಿಗೆ ಮ್ಯಾಚ್ ಆಗಬೇಕು. ಈ ಹೋಲಿಗೆ ಈ ಹೋಲ್ ಮ್ಯಾಚ್ ಆಗಬೇಕು, ಸರಿನಾ? ಯಾರೇ ಕ್ಲಚ್ನ ಫಿಟ್ ಮಾಡ್ತಾ ಇದ್ರೆ ದಯವಿಟ್ಟು XL 100ನ ಇದನ್ನು ಒಂದು ಅಬ್ಸರ್ವ್ ಮಾಡಿ ಫಿಟ್ ಮಾಡಿ, ಮ್ಯಾಚಿಂಗ್ ಮಾಡಿ ಫಿಟ್ ಮಾಡಿ. ಇದೇನು ಅಂದರೆ ಇಲ್ಲಿಂದ ಆಯಿಲ್ ಸಪ್ಲೈ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಆಯಿಲ್ ಸಪ್ಲೈ ಇರುತ್ತೆ. ದಯವಿಟ್ಟು ಫಿಟ್ ಮಾಡ್ಬೇಕಾದ್ರೆ ಒಂಚೂರು ಗಮನ ಇಟ್ಟು ಫಿಟ್ ಮಾಡಿ. ನೋಡಿ ಫ್ರೆಂಡ್, ಫಿಟ್ಟಿಂಗ್ ಮಾಡಿದ್ವಿ. ನೋಡಿ, ಈ ಹೋಲ್ಗೂ ಈ ಹೋಲ್ಗೂ ಮ್ಯಾಚ್ ಆಗಿದೆ. ನೋಡಿ, ಈ ಹೋಲು ಮತ್ತು ಈ ಹೋಲಿಗೆ ಮ್ಯಾಚ್ ಆಗಿದೆ. ದಯವಿಟ್ಟು ನಾನು ಕೇಳೋದೇನಪ್ಪ ಅಂದರೆ, ಕಸ್ಟಮರ್ಗಳು ದಯವಿಟ್ಟು ಗೊತ್ತಿರೋರ ಹತ್ರ ಕೆಲಸ ಮಾಡಿಸಿ. ದಯವಿಟ್ಟು ಯಾರು ನಾರ್ಮಲ್ ಏ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹತ್ರ ದಯವಿಟ್ಟು ಕೆಲಸ ಮಾಡ್ಸೋಕೆ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ಇದು ನಟ್ಟು ಬಂದು ಉಲ್ಟಾ ಬರುತ್ತೆ. ನೋಡಿ, ಉಲ್ಟಾ ಥ್ರೆಡ್, ಲೂಸ್ ಕಡೆ ಟೈಟ್, ಇದು ಟೈಟ್ ಕಡೆ ಲೂಸು, ಸರಿನಾ? ನೋಡಿ, ಹಾಕಿ ಟೈಟ್ ಮಾಡ್ತಾ ಇದ್ದೀನಿ.
ಟೈಟ್ ಮಾಡಿ ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯಬೇಡಿ. ನೋಡಿ ಫ್ರೆಂಡ್ಸ್, ಹಳ್ಳಿಲಿ ಓಡಾಡೋ ಗಾಡಿ ಇದು. ನೋಡಿ ಎಷ್ಟು ಧೂಳಾಗಿದೆ. ದಯವಿಟ್ಟು ಕಸ್ಟಮರ್ಗೆ ಹಿಂಗೆ ಮಾಡೋಕೆ ಹೋಗ್ಬೇಡಿ. ನಾನು ಕೇಳ್ಕೊಳೋದೇನೆಂದರೆ ಒಂದು ಸ್ವಲ್ಪ ಕೇರ್ಲೆಸ್ ಮಾಡಿ, ಕೇರ್ಲೆಸ್ ಮಾಡಿ ಬೇರೆ ಕೆಲಸ ಮಾಡೋರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ. ಗಾಡಿ ಪಕ್ಕಳ ನೋಡಿ ಫ್ರೆಂಡ್, ಐತೆ ಎಲ್ಲ ಫಿಟ್ ಮಾಡಿದ್ದೀನಿ. ಕ್ಲಚ್ ಕವರ್ ಹಾಕಿ ತೋರಿಸ್ತೀನಿ. ಫ್ರೆಂಡ್ಸ್, ಇವರು ದಾವಣಗೆರೆರಂತೆ, ನಮ್ಮ ಫಾಲೋ ಸಬ್ಸ್ಕ್ರೈಬರು ಹುಡ್ಕೊಂಬಂದಿದ್ದಾರೆ ಮೀಟ್ ಮಾಡೋಕ್ಕೆ. Thank you bro. ಏನು ನಿಮ್ಮ ಹೆಸರು?
ವಿನಾಯಕ್.
ಹಾಂ.
ವಿನಾಯಕ್.
ಮಾತಾಡಿ.
ನಿಮ್ಮ ಯೂಟ್ಯೂಬ್ ನೋಡ್ಕೊಂಡು CS ಪುರಕ್ಕೆ ಬಂದಿದ್ದೀವಿ ನಾವು ದಾವಣಗೆರೆಯವರು. ಈ ಚೆನ್ನಾಗಿ ಮಾಡ್ತೀರಂತಂದು ಚೆನ್ನಾಗಿ ಮಾಡಿದಿರ. ಸೌಂಡ್ ಈಗ ನಿಂತಿದೆ. Thanks bro.
Thank you.